ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಪ್ರಚಾರಾರ್ಥಕವಾಗಿ ಅವರು ಕುಡಚಿ ಮತಕ್ಷೇತ್ರದ ಮಾಜಿ ಶಾಸಕ ಪಿ ರಾಜು ಅವರ ಆಲಖನೂರ್ ಕಾರ್ಯಾಲಯದಲ್ಲಿ ಎಸ್ಸಿ ಮೋರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ತಿರುಗೇಟು ನೀಡಿದ ಅವರು, ಪ್ರಜ್ವಲ್ ರೇವಣ್ಣ ಅವರು ನಮಗಿಂತ ಮೊದಲು ನಿಮ್ಮ ಜೊತೆ ಹೊಂದಾಣಿಕೆಯಲ್ಲಿ ಇದ್ದವರು, ಮೈತ್ರಿ ಸರ್ಕಾರದಲ್ಲಿ ನೀವು ಅವರ ಜೊತೆ ಕೂಡಿದ್ದು, ಅವರ ಜೊತೆ ನಿಂತು ಅವರನ್ನ ಗೆಲ್ಲಿಸಿದ್ದೀರಿ, ಅದಕ್ಕಾಗಿ ನೀವೇ ತಲೆ ತಗ್ಗಿಸಬೇಕು, ನಾವಲ್ಲ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಹಾಗೂ ಮೋದಿ ಸತ್ತರೆ ಯಾರು ಪ್ರಧಾನಿ ಆಗಲ್ವಾ ಎಂಬ ಮಾತಿಗೆ ತಿರುಗೇಟು ನೀಡಿದ ಅವರು, ನಿಮ್ಮ ಮನಸ್ಥಿತಿ ಇದೇನಾ ಎಂದಿದ್ದಾರೆ. ಇನ್ನು ಪ್ರಧಾನಿಯಾಗಲಿಕ್ಕೆ ರಾಹುಲ್ ಗಾಂಧಿ ಯೋಗ್ಯರ? ಮಮತಾ ಬ್ಯಾನರ್ಜಿ ಹಾಗೂ ಅರವಿಂದ್ ಕೇಜ್ರಿವಾಲ್ ಅವರು ಖರ್ಗೆ ಅವರ ಹೆಸರು ಹೇಳಿದ್ದರು, ಆದರೆ ಸಿದ್ದರಾಮಯ್ಯ ನಮಗೆ ರಾಹುಲ್ ಗಾಂಧಿ ಬೇಕು ಎಂದರು. ನಂತರ ಅವರು ದಲಿತರ ಹೆಸರು ಕೇಳಿದರೆ ಕಾಂಗ್ರೆಸ್ಗೆ ಆಗಲ್ಲ, ಕೆಲಸಕ್ಕೆ ಮಾತ್ರ ದಲಿತರು ಬೇಕು, ದಲಿತ ವಿರೋಧಿ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ನವರು ದಲಿತರ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಚಾಟಿಯನ್ನ ಬೀಸಿದ್ದಾರೆ. ಈ ಸಂದರ್ಭದಲ್ಲಿ ರಾಯಭಾಗ ಶಾಸಕ ದುರ್ಯೋಧನ ಐಹೊಳೆ, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಮಂಡಲಾಧ್ಯಕ್ಷ ಶ್ರೀಧರ್ ಮೋಡಲಗಿ, ದತ್ತಾ ಸನಕ್ಕಿ, ಮಲ್ಲಿಕಾರ್ಜುನ ಕನಗೌಡರ್ ಹಾಗೂ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದರು. Bureau report, Basumali, Raybag.
ಇಲ್ಲ ಅಂತಂದ್ರೆ ಬೇಡ, ಗುಲಾಮ್ಗಿರಿ ಮಾಡ್ಕೊಂಡು ನೀವು ಅವ್ರಿಗೆ ಮಾಡಿ ಕೇಳಿ, ಮಾನ್ಯ ರಾಹುಲ್ ಗಾಂಧಿ ಅವರಿಗೆ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಲಿಕ್ಕೆ ಯೋಗ್ಯರಿದ್ದಾರಾ? ಅದನ್ನು ಚಿಂತೆ ಮಾಡಿ. ಅದು ಎಷ್ಟು ಬ್ಲೋ ಹೊಡೆದ್ರೂ ಮೇಲೆ ಹತ್ತೋದೇ ಇಲ್ಲ ಅದು. ಅದನ್ನ ಇಟ್ಕೊಂಡು ಗುಲಾಮ್ಗಿರಿ ಮಾಡ್ಕೊಂಡು ಆಯ್ತು. ಖರ್ಗೆ ಅವರನ್ನ ಮಮತಾ ಬ್ಯಾನರ್ಜಿ ಹೇಳಿದ್ರಲ್ಲ, ಖರ್ಗೆ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡೋಣ ಅಂತ. ದಲಿತ ಸಮುದಾಯಕ್ಕೆ ನೀವು ಮುಖ್ಯಮಂತ್ರಿ ಮಾಡೋ ಯೋಗ್ಯತೆ ಅಂತೂ ನಿಮಗಿಲ್ಲ. ಪ್ರಧಾನಮಂತ್ರಿ ಅಭ್ಯರ್ಥಿ ನೀವು ಪ್ರಧಾನಿ ಆಗೋದಿಲ್ಲ, ಎಲ್ಲರೂ ದೇಶಕ್ಕೆ ಗೊತ್ತು. ಆದ್ರೂ ಒಬ್ಬ ಅಭ್ಯರ್ಥಿ ಹೆಸರು ಹೇಳೋಣ ಅಂತೇಳಿ ಮಮತಾ ಬ್ಯಾನರ್ಜಿ ಹೇಳಿದ್ರು. ಆಮೇಲೆ ಕ ಇವರು ಹೇಳಿದ್ರು,
ಕೇಜ್ರಿವಾಲ್.
ಕೇಜ್ರಿವಾಲ್ ಕೂಡ. ಯಾಕೆ ಕಾಂಗ್ರೆಸ್ ಬಾಯಿ ಮುಚ್ಕೊಂಡಿತ್ತು ಅಂದ್ರೆ, ದಲಿತರ ಹೆಸರು ಹೇಳಿದ್ರೆ ಕಾಂಗ್ರೆಸ್ಗೆ ಆಗೋದಿಲ್ಲ, ಆದ್ರೆ ದುಡಿಮೆ ಮಾಡೋದಕ್ಕೆ ಮಾತ್ರ ದಲಿತರು ಬೇಕು. ಆ ಕಾರಣಕ್ಕೆ ದಲಿತರ ಹೆಸರು ಬಂದ ತಕ್ಷಣ ಗಪ್ ಚುಪ್ ಆಗೋಯ್ತು ಪೂರ್ತಿ ಕಾಂಗ್ರೆಸ್. ಆಮೇಲೆ ಈ ದಲಿತ ವಿರೋಧಿ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಮಾಡಿದ್ರು, ಏ ಖರ್ಗೆ ಅಲ್ಲ, ನಮಗೆ ರಾಹುಲ್ ಗಾಂಧಿ ಬೇಕು ಅಂತ. ದಲಿತ ವಿರೋಧಿ ಯಾರು ಈ ದೇಶಕ್ಕೆ? ಅಂಬೇಡ್ಕರ್ ವಿರೋಧಿ ಯಾರು? ಸಂವಿಧಾನ ವಿರೋಧಿ ಯಾರು? ಎಲ್ಲ ಕಾಂಗ್ರೆಸ್.
ಸರ್, ಇಲ್ಲಿ ಪಕ್ಷೇತರ ಅಭ್ಯರ್ಥಿಯಿಂದ ಚಿಕ್ಕೋಡಿ ಲೋಕ ಲೋಕಸಭಾ ಚುನಾವಣೆ ಏನಾದರೂ ಡ್ಯಾಮೇಜ್ ಆಗುತ್ತಾ ಬಿಜೆಪಿಗೆ?
ಯಾವ ಡ್ಯಾಮೇಜು ಆಗಲ್ಲ. ಯಾಕಾಗುತ್ತೆ ಡ್ಯಾಮೇಜು? ನಮ್ಮ ಪಕ್ಷ ಮುಖಂಡರ ಮೇಲೆ ನಿಂತಿರೋ ಪಕ್ಷ ಅಲ್ಲ, ಕಾರ್ಯಕರ್ತರ ಮೇಲೆ. ನಮ್ಮ ಕಾರ್ಯಕರ್ತರು ಗಟ್ಟಿ ಕಾರ್ಯಕರ್ತರು, ಅವರು ಅವರ ಮೇಲೆ ನಿಂತಿರೋದು. ನಾಯಕರು ಎಷ್ಟೇ ಜನ ಇರ್ಬೋದು, ಆದರೆ ನಾಯಕರ ಮಾಲೀಕರು ಕಾರ್ಯಕರ್ತರು. ನಮಗೆ ಕಾರ್ಯ ಆ ಮಾಲೀಕರು ಮನಸ್ಸು ಮಾಡಿದರೆ ಯಾವ ಡ್ಯಾಮೇಜು ಆಗಲ್ಲ. ನಮ್ಮ ಅಭ್ಯರ್ಥಿ ಬಹು ಬಹುಸಂಖ್ಯಾತ ಮತಗಳಿಂದ ಗೆಲ್ತಾರೆ.
ಸರ್, ಈಗ ದಲಿತ ಸಮುದಾಯಗಳಲ್ಲಿ ಲೆಫ್ಟ್ ಟು ರೈಟ್, ಲೆಫ್ಟ್ ಅಂದರೆ ಬಿ ಜೆ ಪಿ ಅವರಿಗೆ, ಬಿ ಜೆ ಪಿಯಲ್ಲಿ ಲೆಫ್ಟ್ ಸಮುದಾಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾರೆ, ಕಾಂಗ್ರೆಸ್ನವರು ರೈಟ್ ಕೊಡ್ತಾರೆ ಅಂತ ಇದೆ ಸರ್. ಅದ್ರ
ಇಲ್ಲ ಅಂತಂದ್ರೆ ಬೇಡ, ಗುಲಾಮ್ಗಿರಿ ಮಾಡ್ಕೊಂಡು ನೀವು ಅವ್ರಿಗೆ ಮಾಡಿ ಕೇಳಿ. ಮಾನ್ಯ ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಲಿಕ್ಕೆ ಯೋಗ್ಯರಿದ್ದಾರಾ? ಅದನ್ನು ಚಿಂತೆ ಮಾಡಿ. ಅದು ಎಷ್ಟು ಬ್ಲೋ ಹೊಡೆದ್ರೂ ಮೇಲೆ ಹತ್ತೋದೇ ಇಲ್ಲ ಅದು. ಅದನ್ನು ಇಟ್ಕೊಂಡು ಗುಲಾಮ್ಗಿರಿ ಮಾಡ್ಕೊಂಡು ಆಯ್ತು. ಖರ್ಗೆ ಅವರನ್ನ ಮಮತಾ ಬ್ಯಾನರ್ಜಿ ಹೇಳಿದ್ರಲ್ಲ, ಖರ್ಗೆ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡೋಣ ಅಂತ. ದಲಿತ ಸಮುದಾಯಕ್ಕೆ ನೀವು ಮುಖ್ಯಮಂತ್ರಿ ಮಾಡೋ ಯೋಗ್ಯತೆ ಅಂತೂ ನಿಮಗಿಲ್ಲ. ಪ್ರಧಾನಮಂತ್ರಿ ಅಭ್ಯರ್ಥಿ ನೀವು ಪ್ರಧಾನಿ ಆಗೋದಿಲ್ಲ, ಎಲ್ಲರೂ ದೇಶಕ್ಕೆ ಗೊತ್ತು. ಆದರೂ ಒಬ್ಬ ಅಭ್ಯರ್ಥಿ ಹೆಸರು ಹೇಳೋಣ ಅಂತೇಳಿ ಮಮತಾ ಬ್ಯಾನರ್ಜಿ ಹೇಳಿದರು. ಆಮೇಲೆ ಕ ಇವರು ಹೇಳಿದರು,
ಕೇಜ್ರಿವಾಲ್.
ಕೇಜ್ರಿವಾಲ್ ಕೂಡ. ಯಾಕೆ ಕಾಂಗ್ರೆಸ್ ಬಾಯಿ ಮುಚ್ಕೊಂಡಿತ್ತು ಅಂದರೆ ದಲಿತರ ಹೆಸರು ಹೇಳಿದರೆ ಕಾಂಗ್ರೆಸ್ಗೆ ಆಗೋದಿಲ್ಲ, ಆದರೆ ದುಡಿಮೆ ಮಾಡೋದಕ್ಕೆ ಮಾತ್ರ ದಲಿತರು ಬೇಕು. ಆ ಕಾರಣಕ್ಕೆ ದಲಿತರ ಹೆಸರು ಬಂದ ತಕ್ಷಣ ಗಪ್ ಚುಪ್ ಆಗೋಯ್ತು ಪೂರ್ತಿ ಕಾಂಗ್ರೆಸ್. ಆಮೇಲೆ ಈ ದಲಿತ ವಿರೋಧಿ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಮಾಡಿದ್ರು, ಏ ಖರ್ಗೆ ಅಲ್ಲ, ನಮಗೆ ರಾಹುಲ್ ಗಾಂಧಿ ಬೇಕು ಅಂತ. ದಲಿತ ವಿರೋಧಿ ಯಾರು ಈ ದೇಶಕ್ಕೆ? ಅಂಬೇಡ್ಕರ್ ವಿರೋಧಿ ಯಾರು? ಸಂವಿಧಾನ ವಿರೋಧಿ ಯಾರು? ಎಲ್ಲ ಕಾಂಗ್ರೆಸ್.
ಸರ್, ಇಲ್ಲಿ ಪಕ್ಷೇತರ ಅಭ್ಯರ್ಥಿಯಿಂದ ಚಿಕ್ಕೋಡಿ ಲೋಕಸಭಾ ಲೋಕಸಭಾ ಚುನಾವಣೆ ಏನಾದರೂ ಡ್ಯಾಮೇಜ್ ಆಗುತ್ತಾ ಬಿಜೆಪಿಗೆ?
ಯಾವ ಡ್ಯಾಮೇಜು ಆಗಲ್ಲ. ಯಾಕಾಗುತ್ತೆ ಡ್ಯಾಮೇಜು? ನಮ್ಮ ಪಕ್ಷ ಮುಖಂಡರ ಮೇಲೆ ನಿಂತಿರೋ ಪಕ್ಷ ಅಲ್ಲ, ಕಾರ್ಯಕರ್ತರ ಮೇಲೆ.
ಕೆಲವೊಂದು
ನಮ್ಮ ಕಾರ್ಯಕರ್ತರು ಗಟ್ಟಿ ಕಾರ್ಯಕರ್ತರು, ಅವರು ಅವರ ಮೇಲೆ ನಿಂತಿರೋದು. ನಾಯಕರು ಎಷ್ಟೇ ಜನ ಇರ್ಬೋದು, ಆದರೆ ನಾಯಕರ ಮಾಲೀಕರು ಕಾರ್ಯಕರ್ತರು. ನಮಗೆ ಕಾರ್ಯ ಆ ಮಾಲೀಕರು ಮನಸ್ಸು ಮಾಡಿದರೆ ಯಾವ ಡ್ಯಾಮೇಜು ಆಗಲ್ಲ. ನಮ್ಮ ಅಭ್ಯರ್ಥಿ ಬಹು ಬಹುಸಂಖ್ಯಾತ ಮತಗಳಿಂದ ಗೆಲ್ತಾರೆ.
ಸರ್, ಈಗ ದಲಿತ ಸಮುದಾಯಗಳಲ್ಲಿ ಲೆಫ್ಟ್ ಟು ರೈಟ್, ಲೆಫ್ಟ್ ಅಂದರೆ ಬಿ ಜೆ ಪಿ ಅವರಿಗೆ, ಬಿ ಜೆ ಪಿಯಲ್ಲಿ ಲೆಫ್ಟ್ ಸಮುದಾಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾರೆ, ಕಾಂಗ್ರೆಸ್ನವರು ರೈಟ್ ಕೊಡ್ತಾರೆ ಅಂತ ಇದೆ ಸರ್. ಅದ್ರ.